ಏನ್ರಪ್ಪ ಎಲ್ಲ ನೆಟ್ಟಿಗರೆ ಅಥವಾ ಎಲ್ಲ ನೋಡ್ತಾ ಇರ್ತಕ್ಕಂಥ ಜನಗಳೇ, ನೀವೆಲ್ಲರೂ ಅಂದ್ಕೊಂಡಿದ್ರಿ ನಮ್ಮ Gilli NATA ಅವರು ಫೈನಲ್ಗೆ ಬರ್ತಾರೆ, ಅವರೇ ಗೆಲ್ತಾರೆ, ಹಾಗೆ ಹೀಗೆ ಎಲ್ಲ ಕಡೆ ಕಮೆಂಟ್ಗಳನ್ನು ನೀವೇ ಮಾಡ್ತಾ ಇರ್ತಕ್ಕಂಥದ್ದು ನೋಡುಗರು, ಆಯಿತಾ? ಆದರೆ ವಿಚಿತ್ರ ಅಂದರೆ ನೋಡಿ, ಇವತ್ತು ಆ್ಯಕ್ಚುಲಿ ನಿಮ್ಮ ಗಿಲ್ಲಿ ನಟನನ್ನು ನಮ್ಮ ಮಲ್ಲಮ್ಮನೂ ಕೂಡ ಬಿಟ್ಟಿಲ್ಲ. ಯಾಕೆ ಅಂತಂದರೆ mallamma Gilli ನಟನನ್ನು ಆ್ಯಕ್ಚುಲಿ ಹೇಳ್ತಾಳೆ, ನಾಮಿನೇಟ್ ಮಾಡಿ ಯಾರನ್ನ ಮಾಡ್ತೀರಾ ಅಂದರೆ Gilli NATA ರೀ, ಅವ್ನು ಸರಿಯಾಗಿ ಆಟ ಆಡಲ್ಲ, ಆಟ ಆಡಲ್ಲ ಅನ್ನೋಕ್ಕಿಂತ ಎಲ್ಲ ತರಲೆ ಮಾಡ್ತಾ ಇರ್ತಾನೆ ಹಾಗೆ ಹೀಗೆ ಅಂತ ಡೈರೆಕ್ಟಾಗಿ ಗಿಲ್ಲಿ ನಟನನ್ನು ನಾಮಿನೇಟ್ ಮಾಡ್ತಾರೆ, ಆಯಿತಾ? ಇನ್ನೂ ಸ್ವಲ್ಪ ಜನ ಮಾಡ್ತಾರೆ ಬಿಡಿ, ತುಂಬ ಜನ ಮಾಡೋದ್ರಿಂದ ಆ್ಯಕ್ಚುಲಿ Gilli NATA ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಟ್ ಆಗಿದ್ದಾನೆ. ಎಸ್, ಆ ರೀತಿ ಆದರೆ ನಿಜವಾಗ್ಲೂ ನಾಮಿನೇಟ್ ಆಗಬೇಕಾಗಿದ್ದದ್ದು ನಿಮಗೆ ಗೊತ್ತಿದೆ ಯಾರು ಅಂತ. ಏನು ಈ ಒಂದು 5 ದಿನದಲ್ಲಿ, ಇವತ್ತು 5ನೇ ದಿನ, 5 ದಿನದಲ್ಲಿ ಬರೋಬ್ಬರಿ 4 ದಿನ ಬರೀ ಜಗಳ ಜಗಳ ಜಗಳ, ಕಿರಿಕ್ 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 ಮಾಡ್ಕೊಂಡು ಬಂದಂತಹ ನಮ್ಮ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಟ್ ಆಗಬೇಕಾಗಿತ್ತು, ಆಗಲಿಲ್ಲ. ಆಯಿತಾ? ಯಾಕಾಗಲಿಲ್ಲ? ಏಯ್ ನಾನು ತುಂಬ ಸ್ಟ್ರಾಂಗು, ನಾನು ಯಾರು ನಾಮಿನೇಟ್ ಮಾಡಿದ್ರೆ ನೀವು ಯಾರು ಬಿಗ್ ಬಾಸ್ ಮನೇಲಿ ಇರಲ್ಲ ಅನ್ನುವಂಥ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಂಗೆ ಕಾಣಿಸ್ತಾ ಇದೆ. ಯಾರು? ಅಶ್ವಿನಿ ಗೌಡ ಅವರು, ಆಯಿತಾ? ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಯಾರಾದರೂ ಬಿಗ್ ಬಾಸ್ಗೆ ಹೋದರೆ ಇದನ್ನು ಫಾಲೋ ಅಪ್ ಮಾಡಿಬಿಡಿ. ಹೋದ ತಕ್ಷಣ ಜಗಳ ಸ್ಟಾರ್ಟ್ ಮಾಡಿಬಿಟ್ಟು ಏಯ್ ನಾನೇ ನಂಬರ್ 1, ನನ್ನ ಮಾತು ಕೇಳಬೇಕು ಅನ್ನೋದು ಹವಾ ಇಟ್ಕೊಬಿಡಿ, ಯಾರು ನಿಮ್ಮ ನಾಮಿನೇಟ್ ಮಾಡಲ್ಲ. ಆ್ಯಕ್ಚುಲಿ ಈ ವಾರ ಅವರನ್ನು ಹೋಗಬೇಕು ಅಂತ ಯಾರೋ ಒಬ್ಬರೇ ಒಬ್ಬರು, ಅದು ಗಿಲ್ಲಿ ನಟನೆ ಅನಿಸುತ್ತೆ, ಕಾವ್ಯ ನಾಮಿನೇಟ್ ಮಾಡ್ತಾಳೆ ಅಷ್ಟೇ. ಬಟ್ ಒಬ್ಬಳು ಮಾಡೋದ್ರಿಂದ ನಾಮಿನೇಟೆಡ್ ಆಗೋದೇ ಇಲ್ಲ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋಕೆ ಯಾರು? ಅಶ್ವಿನಿ ಗೌಡ. ಎಸ್, ಅಂದಾಗೆ ಅವರು ನಾಮಿನೇಟೆಡ್ ಆಗಬೇಕಾಗಿತ್ತು ಒಂದು ಕಡೆ, ಅವರು ತಪ್ಪಿಸ್ಕೊಂಡ್ರು. ವಿಚಿತ್ರ ಅಂದರೆ ನೋಡಿ, ಇಲ್ಲಿ Gilli NATA ಆ್ಯಕ್ಚುಲಿ ನಮ್ಮ ಪ್ರಕಾರ ಯಾರು ಏನು ಬೈದ್ಬಿಟ್ಟಿಲ್ಲ ಅಥವಾ ಏನೋ ತನ್ನ ತಪ್ಪನ್ನು ಒಪ್ಕೊಳ್ಳೋದೇನೆ ಏನು ಬಿಗ್ ಬಾಸ್ನಲ್ಲಿ ಇದ್ಕೊಂಡಿಲ್ಲ. ಯಾಕೆಂದರೆ ಅಶ್ವಿನಿ ಗೌಡ ಅವ್ರು ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂದರೆ ನೀವೆಲ್ಲ ಮನೆಯನ್ನು ಕ್ಲೀನ್ ಮಾಡಬೇಕು, ನೀವು ಬಾತ್ರೂಮನ್ನು ಕ್ಲೀನ್ ಮಾಡಬೇಕು ಅಂದ್ರೂ ಕೂಡ ಅದಕ್ಕೂ ಕೂಡ ಓಕೆ ಮಾಡಿಕೊಂಡು ಬಾತ್ರೂಮನ್ನು ಕೂಡ ಕ್ಲೀನ್ ಮಾಡ್ತಾರೆ. ಆ ರೀತಿ ಎಲ್ಲ ಒಪ್ಕೊಳ್ತಾರೆ. ಏನೋ ಸ್ವಲ್ಪ ಕಾಮಿಡಿ ಆಗಿರಲಿ ಫನ್ನಿ ಆಗಿರಲಿ ಅಂತ ಕಾಲು ಎಳೆಯೋದು ಇದೆಲ್ಲವನ್ನು ಕೂಡ ಮಾಡಿದ್ದಾರೆ, ಆಯಿತಾ? ಇನ್ನೊಂದು ವಿಚಿತ್ರ ನೋಡಿ, ಪಾಪ ಇಲ್ಲಿ ಮಾಡಿದರೆ ಅಶ್ವಿನಿ ಗೌಡ ಅವ್ರನ್ನ ಮಾಡಬೇಕಾಗಿತ್ತು. ಅದು ಬಿಟ್ಟರೆ ನೋಡಿ, ಇವರು ಯಾರು ಕರಿಬಸಪ್ಪ ಮತ್ತು ಅಮಿತ್ ಅವರು ಎಲ್ಲೂ ಒಂಚೂರು ಜಗಳ ಇಲ್ಲ, ಏನಿಲ್ಲ. ಅವ್ರನ್ನ ಎಷ್ಟು ಜನ ಟಾರ್ಗೆಟ್ ಮಾಡಿದ್ರು ಇಡೀ ಬಿಗ್ ಬಾಸ್ ಮನೇಲಿ ಅಂದರೆ ನಿಜವಾಗ್ಲೂ ನಾಚಿಕೆ ಆಗುತ್ತೆ. ಯಾಕೆಂತಂದರೆ ತುಂಬ ತಪ್ಪುಗಳು ಮಾಡಿರ್ತಕ್ಕಂಥವ್ರೇ ಇಲ್ಲಿ ಇರ್ತಕ್ಕಂಥದ್ದು. ತುಂಬ ಜನ ಇಲ್ಲಿ ಎಲ್ಲ ಏನಿದ್ರು ಅವ್ರು ಎಲ್ಲರೂ, ಆದರೆ ಅವರಿಬ್ಬರು ಏನು ತಪ್ಪುಗಳೇ ಇಲ್ಲ. ಅವ್ರ ಪಾಡಿಗೆ ಅವ್ರ ಕೆಲಸ ಇತ್ತು, ಅವ್ರು ಮಾಡ್ಕೊಂಡು ನೆಮ್ಮದಿಯಾಗಿದ್ದರೆ ನೀವು ಬೆರ್ತಿಲ್ಲ ಅನ್ನೋ ಒಂದೇ ಒಂದು ಕಾರಣಗಳನ್ನು ಇಟ್ಕೊಂಡು ಅಮಿತ್ತು ಬೆರೆಯೋದ, ಸಿಕ್ಕಾಪಟ್ಟೆ ಬೆರೀತಾನೆ. ಆ್ಯಕ್ಚುಲಿ ರೇಡಿಯೋ ಮಿರ್ಚಿಲಿ ಕೆಲಸ ಮಾಡಿರ್ತಕ್ಕಂಥವನು ಅವನು, ರೇಡಿಯೋ ಜೋಕಿ ಅವನು, RJ, ಆಯಿತಾ? ಅವನಿಗೆ ಹೇಳ್ಕೊಡ್ಬೇಕಾ ಯಾವ ರೀತಿ ಜನಗಳನ್ನು ಮಾತಾಡಿಸ್ಬೇಕು, ಬೆರಿಬೇಕು ಅಂತ ಇಂಟರ್ವ್ಯೂ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಸಾವಿರಾರು ಜನನ. ಅಂಥವನ್ನ ನೀವು ಬೆರ್ತಿಲ್ಲ ಅಂದ್ಬಿಟ್ಟು ಆ್ಯಕ್ಚುಲಿ ಆ ಅಮಿತನ್ನು ನೀವು ಈ ವಾರ ನಾಮಿನೇಟ್ ಮಾಡ್ತೀರಲ್ಲ, ಏನು ಹೇಳಬೇಕು ಅಂತ ನಂಗೆ ಗೊತ್ತಾಗಲಿಲ್ಲ. ಅದು ಬಿಟ್ಟು ಆಮೇಲೆ ಕರಿಬಸಪ್ಪ, ಯಪ್ಪ ಯಪ್ಪ ಅದ್ಭುತವಾದ ವ್ಯಕ್ತಿತ್ವ. ಯಾಕಂದರೆ ಬಂದಂಥ ಫಸ್ಟ್ ದಿನಗಳಲ್ಲಿ ಅವ್ನು ಹೇಳ್ಕೊಳ್ತಾ ಇದ್ದ ಅವನ ಮಾತುಗಳು ಆ್ಯಕ್ಚುಲಿ ಮುಂದಿನ ದಿನಗಳು ಹೇಳ್ತೀನಿ, ತುಂಬ ತುಂಬ ಚೆನ್ನಾಗಿ ಹೇಳಿದ್ದಾನೆ. ಅಂಥ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಅದೇನಂತಾರೆ, ಒಳ್ಳೆಯವ್ರ ಕಾಲ ಇಲ್ಲ ಅಂತ ಬಂದ ತಕ್ಷಣ ಎಲ್ಲರ ಜೊತೆ ಜಗಳ ತಗೊಳ್ಳೋರು, ಕಿರಿಕಿರಿ ಮಾಡ್ಕೊಳ್ಳೋರು, ಅವ್ರ ಮೇಲೆ ಇವ್ರು ಹೇಳ್ತಕ್ಕಂಥವ್ರು, ಇವ್ರ ಮೇಲೆ ಅವ್ರು ಹೇಳ್ತಕ್ಕಂಥವ್ರು, ಈ ರೀತಿ ಒಟ್ಟಿನಲ್ಲಿ ಟಾರ್ಚರ್ ಕೊಡೋರೇ ಇಲ್ಲಿ ಉಳ್ಕೊಳ್ತಾ ಇದ್ದಾರೆ ನನಗೇನಂತ ಅನಿಸ್ಬಿಡ್ತು. ಯಾಕೆಂದ್ರೆ ಈಗ ನೋಡೋದಲ್ಲ, ಅಶ್ವಿನಿ ಗೌಡ ಅಂತವರೇ ಉಳ್ಕೊಬಿಟ್ರು. ಎಸ್, ಇದು ಈ ವಾರ ಆಗಿರ್ತಕ್ಕಂಥ ಒಂದು ನಾಮಿನೇಟೆಡ್. ಆದರೆ ನಿಜವಾಗ್ಲೂ ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ಈ ವಾರ ಫಸ್ಟು ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು ನಮ್ಮ ಕಾಕ್ರೋಚ್ ಸುಧಿ ಅವರು. ಕಾಕ್ರೋಚ್ ಸುಧಿ ಅವರಿಗೆ ಆ ಒಂದು ಇದಿದೆ ಅಂತಂದರೆ, ಪವರ್ ಇದೆ ಅಂದರೆ ಖಂಡಿತವಾಗ್ಲೂ ಆಗಲಿ. ಆದರೆ ಎಲ್ಲೋ ನಾಮಿನೇಟೆಡ್ ಗಿಲ್ಲಿ ಇದಿರಲಿಲ್ವೇನೋ ಅಂತ ಅನ್ನಿಸ್ತು. ಆದರೆ ಇಲ್ಲಿ ತುಂಬ ಜನ ಸ್ಟಾರ್ಟಿಂಗ್ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲಿಂದಲೂ ಕೂಡ ನೀವೆಲ್ಲರೂ ಕೂಡ ಹೇಳ್ತಿದ್ದು ಒಂದೇ, Gilli NATAನೇ ವಿನ್ ಆಗೋದು, ಅವ್ನು ಬರ್ತಾನೆ ಅಂತ ಗೊತ್ತಿರಲಿಲ್ಲ ಬಿಗ್ ಬಾಸ್ಗೆ, ಅವಾಗಲೂ ಕೂಡ ಹೇಳ್ತಾ ಇದ್ರಿ. ಇವಾಗ ಓಟ್ ಹಾಕಿ ಆ್ಯಕ್ಚುಲಿ Gilli NATAನನ್ನು ಕೂಡ ಸೇವ್ ಮಾಡ್ತೀರಾ, ಅದ್ರಲ್ಲಿ ನಂಗೆ ಡೌಟ್ ಇಲ್ಲ. ಆಮೇಲೆ mallammaನನ್ನು ಕೂಡ ಸೇವ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಸ್, ನಿಮ್ಗೇನು ಅನ್ನಿಸ್ತದೆ ಹಾಗೆ ಕಮೆಂಟ್ ಮಾಡಿಬಿಡಿ. ನಮಸ್ಕಾರ.